ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ಮೂವತ್ತೊಂದು. ಮದುವೆ ಗೊತ್ತಾಗಿದಾಗಿನಿಂದಲೂ ಬಹಳವೇ ಮಂಕಾಗಿ ಬಿಟ್ಟಳು ಶರದಿ. ಮದುವೆಯಾಗುವ ಕುತೂಹಲವೇ ಅವಳಲ್ಲಿ ಇಲ್ಲ. ಮದುವೆಯಾಗುವ ಹುಡುಗಿಯ ಕಳೆ ಕೂಡ ಅವಳ ಮುಖದಲ್ಲಿ ಇಲ್ಲ. ಯಾವಾಗಲೂ ಏನನ್ನೋ ಕಳೆದುಕೊಂಡಂತಹ ಭಾವ ಅವಳಲ್ಲಿ. ಮದುವೆ ಎಂಬುದು ಜೀವನದಲ್ಲಿ ಮಹತ್ತರವಾದ ಘಟ್ಟ. ಅಂಥದ್ದರಲ್ಲಿ ಅಂದು ಮನೆಗೆ ಬಂದು ನಿನ್ನ ತಂಗಿಯನ್ನು ನಾನು ಮದುವೆಯಾಗುತ್ತೇನೆ ಎಂದು ಹೇಳಿ ಹೋದವನು ಇಂದಿಗೂ ಒಂದು ಫೋನ್ ಮಾಡಿ ಅವಳನ್ನು ಮಾತನಾಡಿಸಿರಲಿಲ್ಲ. ಒಂದು ಮೆಸೇಜ್ ಕೂಡ ಮಾಡಿ ವಿಚಾರಿಸಿರಲಿಲ್ಲ. ಆತುರಕ್ಕೆ ಈ ನಿರ್ಧಾರ ಮಾಡಿದೆ, ಈ ಮದುವೆ ನಿನಗೂ ಇಷ್ಟವಿದೆಯೇ ಎಂದು ಆಮೇಲಾದರೂ ಮಾತಿಗಾದರೂ ಧನುಷ್ ಅವಳನ್ನು ಕೇಳದೇ ಇರುವುದು ಅವಳ ಮನಸ್ಸಿಗೆ ಬಹಳ ನೋವನ್ನುಂಟು ಮಾಡಿತು. ಅವನಿಗೆ ನಾನೆಂದರೆ ಇಷ್ಟ ಇಲ್ಲ, ತಂಗಿಗೋಸ್ಕರ ಈ ಮದುವೆಗೆ ಒಪ್ಪಿದ್ದಾನೆ. ನನ್ನನ್ನು ಪ್ರೀತಿಸಿದವನ ಜೊತೆ ಜೀವನ ಪರ್ಯಂತ ಹೇಗೆ ಜೀವನ ಮಾಡುವುದು ಎಂಬ ನೋವು ಅವಳ ಮನದಲ್ಲಿ ಆಳವಾಗಿ ಬೇರೂರಿಬಿಟ್ಟಿತು. ಅದನ್ನೇ ಪ್ರತಿದಿನ ನೆನೆದು ಕೊರಗುತ್ತಿದ್ದಾಳೆ ಹುಡುಗಿ. ಈಗಾಗಲೇ ಎರಡು ಮನೆಗಳಲ್ಲೂ ಬಟ್ಟೆ ತೆಗೆಯುವುದು, ಮದುವೆ ತಯಾರಿ ವೇಗವಾಗಿ ಸಾಗುತ್ತಿತ್ತು. ಮಗಳು ಮೊದಲಿನ ಹಾಗೆ ಇಲ್ಲದಿರುವುದು ಹಾಗೂ ಮದುವೆಯ ವಿಷಯ ಬಂತೆಂದರೆ ಮಂಕಾಗುವುದು, ಯಾವ ವಿಚಾರದಲ್ಲೂ ಆಸಕ್ತಿ ತೋರದಿರುವುದನ್ನು ನೋಡಿ ವಸುಂಧರ ಅವರಿಗೆ ಅನುಮಾನ ಕೂಡ ಬಂದಿತ್ತು. ಅದನ್ನು ನೇರವಾಗಿಯೇ ಅವಳ ಬಳಿ ಈ ಮದುವೆ ನಿನಗೆ ಇಷ್ಟ ಇಲ್ಲ ಎಂದ ಎಂದರೆ ಏಳು ಎಂದಿದ್ದರು. ಅದಕ್ಕೆ ಅವಳು, ಇಲ್ಲ ಅಮ್ಮ, ನನಗೆ ಈ ಮದುವೆ ಇಷ್ಟ ಇದೆ, ನಿಮ್ಮನ್ನೆಲ್ಲ ಬಿಟ್ಟು ಹೋಗಬೇಕು ಎನ್ನುವ ಬೇಸರ ಅಷ್ಟೇ ಎಂದು ತಾಯಿಯನ್ನು ನಂಬಿಸಿಬಿಟ್ಟಿದ್ದಳು. ಶರದಿ, ನಿನಗೆ ಯಾವ ರೀತಿಯ ಲೆಹೆಂಗ ಬೇಕು ಹೇಳು, ಅದೇ ರೀತಿ ಡಿಸೈನ್ ಮಾಡಿಸುತ್ತೇನೆ, ಅಥವಾ ಫೋಟೋ ಇದ್ದರೆ ಕಳುಹಿಸು, ಆ ರೀತಿಯೇ ನಿನಗೆ ಹೇಗೆ ಬೇಕೋ ಹಾಗೆ ಡಿಸೈನ್ ಮಾಡಿಸುತ್ತೇನೆ. ಹಾಗೆ ನಿನಗೆ ಯಾವ ಬಣ್ಣದ ಸೀರೆ ಬೇಕು ಹೇಳು, ಅದೇ ಬಣ್ಣದ ಸೀರೆಯನ್ನು ಆರಿಸುತ್ತೇನೆ, ನೀನೇ ಒಂದು ಚಂದದ ಸೀರೆ ಆರಿಸು ಎಂದು ಸ್ಪಂದನ ಅವರು ಹೇಳಿದರೆ, ಇಲ್ಲ ಅತ್ತೆ, ಇಷ್ಟು ವರ್ಷ ಆರಾಧ್ಯಳಿಗೆ ನೀವೇ ಡ್ರೆಸ್ ಡಿಸೈನ್ ಮಾಡಿಸುವುದಂತೆ, ಹಾಗೆ ಬಟ್ಟೆ ಆರಿಸುವುದಂತೆ, ಈಗ ಮದುವೆಗೆ ನನಗೂ ಕೂಡ ನೀವೇ ಆರಿಸಿ, ನೀವು ಯಾವ ಯಾವ ಬಣ್ಣದ ಬಟ್ಟೆ ತಂದರೂ ನಾನು ಹಾಕಿಕೊಳ್ಳುತ್ತೇನೆ ಎಂದಿದ್ದಳು. ಇದು ನನ್ನ ಮದುವೆ, ನನ್ನ ಮದುವೆಯಲ್ಲಿ ನಾನು ಚೆನ್ನಾಗಿ ಕಾಣಬೇಕು, ಇದೇ ಬಣ್ಣದ ಸೀರೆ ಉಡಬೇಕು, ಇದೇ ಬಣ್ಣದ ಲೆಹೆಂಗ ಹಾಕಬೇಕು, ಹೀಗೆ ಮೇಕಪ್ ಮಾಡಿಸಿಕೊಳ್ಳಬೇಕು ಎನ್ನುವ ಯೋಚನೆ ಅವಳ ತಲೆಯಲ್ಲಿ ಈಗ ಇಲ್ಲ. ಯಾವ ಆಸಕ್ತಿಯೂ ಅವಳಲ್ಲಿ ಇರಲಿಲ್ಲ.
ಶರದಿಯ ಮಾತು ಕೇಳಿ ಒಂದೆಡೆ ಸ್ಪಂದನ ಅವರಿಗೆ ಸಂತೋಷ ಕೂಡ ಆಗಿತ್ತು. ಇಷ್ಟು ವರ್ಷ ಆರಾಧ್ಯ ಕೂಡ ಅವರು ಆರಿಸಿದ ಬಟ್ಟೆಯನ್ನು ಹಾಗಿದೆ ಹೀಗಿದೆ ಎಂದು ಒಂದು ಮಾತು ಕೂಡ ಆಡದೆ ತುಂಬ ಚೆನ್ನಾಗಿದೆ ಎಂದು ಧರಿಸುತ್ತಿದ್ದಳು. ಶರದಿ ಕೂಡ ಹಾಗೆ ಹೇಳಿದ್ದರಿಂದ ಅವರಿಗೆ ಖುಷಿಯಾಗಿ ಬಿಟ್ಟಿತು. ಇದು ಜೋಡಿ ಮದುವೆ ಆಗಿದ್ದರಿಂದ ರಿಸೆಪ್ಷನ್ಗೆ ಎರಡು ಜೋಡಿಗೂ ಒಂದೇ ರೀತಿಯ ಬಟ್ಟೆಯನ್ನು ತೆಗೆದುಕೊಂಡು ಅವರಿಗೆ ತೊಡಿಸಬೇಕು ಎಂದು ನಿರ್ಧಾರ ಮಾಡಿದವರು ಶರದಿ ಹಾಗೂ ಆರಾಧ್ಯಳಿಗೆ ಒಂದೇ ರೀತಿಯ ಲೆಹೆಂಗಾ ಡಿಸೈನ್ ಮಾಡಿಸಿದರು. ಧನುಷ್ ಹಾಗೂ ರಿಷಿಗೂ ಕೂಡ ಒಂದೇ ರೀತಿಯ ಶೆರ್ವಾನಿಯನ್ನು ಡಿಸೈನ್ ಮಾಡಿಸಿದ್ದರು. ಹಾಗೆ ಧಾರಾ ಮುಹೂರ್ತಕ್ಕೂ ಕೂಡ ಹೆಣ್ಣು ಮಕ್ಕಳಿಬ್ಬರಿಗೂ ಒಂದೇ ರೀತಿಯ ಸೀರೆ ಆರಿಸಿದರು. ಗಂಡು ಮಕ್ಕಳಿಗೆ ಮಾಮೂಲಿ ಪಂಚೆ ಶಲ್ಯ ಶರ್ಟ್ ಬಿಳಿಯ ಬಣ್ಣದಾಗಿತ್ತು. ಇನ್ನು ಒಡವೆಗಳನ್ನು ಅಷ್ಟೇ, ಮನೆಗೆ ಬರುವ ಸೊಸೆಗೆ ಮಗಳ ಸರಿಸಮನಾಗಿ ಒಡವೆಗಳನ್ನು ತೆಗೆದಿದ್ದರು. ಅವಳಿಗೆ ಯಾವ ಮೋಸವೂ ಆಗಬಾರದು ಎನ್ನುವುದು ಸ್ಪಂದನ ಅವರ ಆಸೆ. ಆರಾಧ್ಯಳ ಬಳಿ ಈಗಾಗಲೇ ಬಹಳಷ್ಟು ಒಡವೆಗಳು ಇದ್ದರೂ ಸಹ ಮದುವೆಗೆ ಹೊಸ ಒಡವೆಗಳನ್ನು ಕೊಂಡುಕೊಂಡಿದ್ದರು. ಇಬ್ಬರಿಗೂ ಅದೊಂದು ವಜ್ರದ ನೆಕ್ಲೆಸ್, ಹಾಗೆ ಅದಕ್ಕೆ ಮ್ಯಾಚ್ ಆಗುವಂತಹ ವಜ್ರದ ಓಲೆಗಳು. ಈ ಡಿಸೈನ್ ಆರಿಸಿದ್ದು ಮಾತ್ರ ಆರಾಧ್ಯ. ಒಡವೆ ಅಂಗಡಿಯ ಮಾಲೀಕರು ಮಿಥುನ್ ಅವರ ಸ್ನೇಹಿತರೇ ಆಗಿದ್ದರಿಂದ ಒಡವೆ ಡಿಸೈನ್ಗಳನ್ನು ಮನೆಗೆ ತಂದು ತೋರಿಸಿದರು. ಆಗ ಆರಾಧ್ಯಳಿಗೆ ಇಷ್ಟವಾದ ಡಿಸೈನ್ ಆರಿಸಿದ್ದಳು. ಇನ್ನು ರಿಷಿ ಮನೆಯಲ್ಲೂ ಕೂಡ ಮದುಮಕ್ಕಳಿಗೆ ಬಟ್ಟೆಯನ್ನು ಆರಿಸಿದ್ದರು. ಅವರು ಯಾರು ಡಿಸೈನ್ ಮಾಡಿಸದೆ ಬಟ್ಟೆ ಅಂಗಡಿಗೆ ನೇರವಾಗಿ ಹೋಗಿ ಅಲ್ಲಿಯೇ ಖರೀದಿ ಮಾಡಿದ್ದರು. ಎಲ್ಲ ಸೀರೆಗಳನ್ನು ಶರದಿ ಆರಿಸಿದಳು. ಇನ್ನು ಧನುಷ್ಗೆಂದೇ ಒಂದು ಚಂದದ ಸೂಟ್ ಆರಿಸಿದನು ರಿಷಿ. ಅಂದು ಆರಾಧ್ಯಳಿಗೆ ಸೀರೆ, ಧನುಷ್ಗೆ ಸೂಟ್ ಕೊಡಬೇಕು ಎಂದು ವಸುಂಧರ ಅವರೇ ಬಲವಂತ ಮಾಡಿ ರಿಷಿಯನ್ನು ಅವರ ಮನೆಗೆ ಕರೆದುಕೊಂಡು ಬಂದಿದ್ದರು. ರಿಷಿ ಹಾಗೂ ವಸುಂಧರ ಅವರು ಇದೇ ಮೊದಲ ಬಾರಿಗೆ ಚಕ್ರವರ್ತಿ ಮನೆಗೆ ಬರುತ್ತಿರುವುದು. ವಸುಂಧರ ಅವರು ಸೆಕ್ಯೂರಿಟಿ ಬಳಿ ನಾವು ಇವರ ಮನೆಯ ಬೀಗರಾಗುವವರು ಎಂದು ಹೇಳಿದ್ದರಿಂದ ಸೆಕ್ಯೂರಿಟಿ ಅವರನ್ನು ಒಳಗೆ ಕಳುಹಿಸಿದ್ದನು. ಅಂದು ಆರಾಧ್ಯ ಹಾಲು ಬೇಡ ಎಂದರೂ ಸೀತಾ ಅವರು ಅವಳಿಗೆ ಬಲವಂತ ಮಾಡಿ ಹಾಲು ಕುಡಿಯಲು ಕೊಟ್ಟಿದ್ದರು. ಅವರು ಕೊಟ್ಟ ಹಾಲನ್ನು ಹಿಡಿದು ಸೋಫಾ ಮೇಲೆ ಕುಳಿತು ಕುಡಿಯುತ್ತಿರುವಾಗಲೇ ಮನೆ ಕರೆಗಂಟೆಯ ಸದ್ದಾಯಿತು. ಅಣ್ಣ, ಮಮ್ಮಿ ಬಂದಿದ್ದಾರೆ, ಮೋಸ್ಟ್ಲಿ ಪೊಪ್ಪ ಬಂದಿರಬಹುದು ಎಂದು ತಿಳಿದವಳು ಹಾಲನ್ನು ಹಿಡಿದು ಬಾಗಿಲು ತೆಗೆಯಲು ಹೋದಳು. ಒಂದು ಕೈಯಲ್ಲಿ ಹಾಲಿನ ಲೋಟ ಹಿಡಿದು ಇನ್ನೊಂದು ಕೈಯಲ್ಲಿ ಬಾಗಿಲು ತೆಗೆದವಳು ಅಲ್ಲಿ ನಿಂತಿರುವವರನ್ನು ನೋಡಿ ಹಾಗೆ ಕಲ್ಲಾಗಿ ನಿಂತು ಬಿಟ್ಟಳು.
ಅದಕ್ಕೆ ಕಾರಣ ಅವಳು ಇಂದು ತೊಟ್ಟಿದ್ದ ಮಂಡಿಯಿಂದ ಚೂರು ಕೆಳಗೆ ಇದ್ದ ಒಂದು ಮಿಡಿ, ಅದಕ್ಕೆ ಕೊರಳು ಮುಚ್ಚುವಂತಹ ಸ್ಲೀವ್ಲೆಸ್ ಟಾಪ್ ತೊಟ್ಟಿದ್ದಳು. ತನ್ನ ಅವತಾರವನ್ನು ನೆನೆದು ಎದಿರಿರುವವರನ್ನು ನೋಡುತ್ತಾ ಈಗ ಏನು ಮಾಡುವುದು ಎಂದು ತೋಚದೆ ಹಾಗೆ ನಿಂತು ಬಿಟ್ಟಳು ಹುಡುಗಿ. ರಿಷಿಯ ಎದುರಿಗೆ ಈ ರೀತಿಯ ಬಟ್ಟೆ ತೊಟ್ಟಿದ್ದಕ್ಕೆ ನಾಚಿಕೆ ಆವರಿಸಿ ಬಿಟ್ಟಿತ್ತು ಅವಳಿಗೆ. ರಿಷಿ ಆರಾಧ್ಯಳನ್ನು ಮೊದಲ ಬಾರಿಗೆ ಈ ರೀತಿಯ ಬಟ್ಟೆಯಲ್ಲಿ ನೋಡುತ್ತಿರುವುದು. ಇದು ಆರಾಧ್ಯ ನಿಜವಾಗಿಯೂ ಪುಟ್ಟ ಮಕ್ಕಳ ಹಾಗೆ ಕಾಣುತ್ತಿದ್ದಳು. ಅವನಿಗೂ ಕೂಡ ಆಶ್ಚರ್ಯವಾಗಿ ಹಾಗೆ ನಿಂತು ಬಿಟ್ಟನು. ಆರಾಧ್ಯಳನ್ನು ಈ ರೀತಿಯ ಬಟ್ಟೆಯಲ್ಲಿ ಅಮ್ಮ ನೋಡಿ ಏನೆಂದುಕೊಳ್ಳುವರೋ ಎನ್ನುವ ಭಯ ಶುರುವಾಯಿತು ಅವನಿಗೆ. ಆದರೆ ವಸುಂಧರಾ ಅವರ ಮುಖದಲ್ಲಿ ಮಾತ್ರ ಮುಗುಳು ನಗು ಮೂಡಿತು. ಶರದಿ ಕೂಡ ಈ ರೀತಿಯ ಬಟ್ಟೆಗಳನ್ನು ಹಾಕುತ್ತಾಳೆ, ಆದರೆ ಸ್ಲೀವ್ಲೆಸ್ ತೊಡುವುದಿಲ್ಲ ಅಷ್ಟೇ. ಇವಳು ಕೂಡ ತಮ್ಮ ಮಗಳು ಎಂದು ಭಾವಿಸಿದವರು ಅವರು. ವಸುಂಧರಾ ಅವರ ಮೊಗದಲ್ಲಿ ಮುಗುಳು ನಗು ನೋಡಿ ಸಮಾಧಾನವಾದಂತಾಯಿತು ಆರಾಧ್ಯಳಿಗೆ. ತನ್ನ ನಾಚಿಕೆಯನ್ನು ಮರೆಮಾಚಿ ಅತ್ತೆ ಎಂದವಳು ಅವರನ್ನು ತಬ್ಬಲು ಕೈ ಮುಂದೆ ಮಾಡುತ್ತಿದ್ದ ಹಾಗೆ ತನ್ನನ್ನೇ ತಬ್ಬಲು ಬರುತ್ತಿದ್ದಾಳೆ ಎಂದು ಬೆದರಿ ಹಿಂದೆ ಸರಿದಿದ್ದನು ರಿಷಿ. ಅತ್ತೆ ಎನ್ನುತ್ತಾ ವಸುಂಧರಾ ಅವರನ್ನು ತಬ್ಬಲು ಹೋದವಳು ಕೈಯಲ್ಲಿ ಹಾಲು ಹಿಡಿದಿರುವುದನ್ನು ನೋಡಿ, ಸಾರಿ ಅತ್ತೆ, ನೀವು ಬಂದ ಖುಷಿಯಲ್ಲಿ ಹಾಗೆ ನಿಂತು ಬಿಟ್ಟೆ, ಬನ್ನಿ ಒಳಗೆ ಎಂದು ಅವಳು ಅಷ್ಟು ಸಲಿಗೆಯಿಂದ ವಸುಂಧರಾ ಅವರನ್ನು ಅತ್ತೆ ಎಂದಿದ್ದು ಕೇಳಿ ಬೆಸ್ತು ಬಿದ್ದಿದ್ದನು ಹುಡುಗ. ಶರದಿಗೆ ಕರೆ ಮಾಡಿದಾಗಲೆಲ್ಲ ವಸುಂಧರಾ ಅವರ ಜೊತೆ ಮಾತನಾಡುತ್ತಿರುವುದು, ಅತ್ತೆ ಸೊಸೆ ಈಗಲೇ ತುಂಬ ಮಾತನಾಡುತ್ತಿರುವುದು ರಿಷಿಗೆ ತಿಳಿಯದ ವಿಷಯ. ಅವಳು ಮುಂದೆ ಬಂದರೆ ರಿಷಿ ವಸುಂಧರಾ ಅವಳ ಹಿಂದೆ ಬಂದಿದ್ದರು. ಅವರಿಗೆ ಸೋಫಾ ಕಡೆಗೆ ಕೈ ತೋರಿಸುತ್ತಾ, ಕುಳಿತಿರಿ, ಈಗ ಬಂದೆ ಎಂದು ಅಡಿಗೆ ಮನೆ ಎಡೆಗೆ ಓಡಿಬಿಟ್ಟಳು. ವಸುಂಧರಾ ಅವರಿಗೆ ಈ ಮನೆಯನ್ನು ನೋಡಿ ಎದೆಯಲ್ಲಿ ನಡುಕ ಉಂಟಾಯಿತು. ಅವರು ದೊಡ್ಡ ಶ್ರೀಮಂತರು ಎಂದು ಕೇಳಿದ್ದರೆ ಹೊರತು ಅವರ ಶ್ರೀಮಂತಿಕೆಯ ಜೀವನವನ್ನು ಎಂದಿಗೂ ಅವರು ನೋಡಿರಲಿಲ್ಲ. ಇಂದು ಮನೆಯೆಲ್ಲವನ್ನು ನೋಡಿ ಇವರು ಇದೆಷ್ಟು ಶ್ರೀಮಂತರು ಎಂದು ತಿಳಿದು ಹೋಗಿತ್ತು. ಇಷ್ಟು ದೊಡ್ಡ ಶ್ರೀಮಂತರು ಅಂದು ತಮ್ಮ ಮನೆಗೆ ಬಂದು ಅದೆಷ್ಟು ಸರಳತೆಯಿಂದ ಊಟ ಮಾಡಿ ಹೋದರು ಎಂದುಕೊಂಡು ಮಗನ ಕೈ ಹಿಡಿಯುತ್ತಲೇ ಕುಳಿತರು. ರಿಷಿ, ಏನೋ ಇದು, ಮನೆಯ ಅರಮನೆಯ ರೀತಿ ಇದೆಯಲ್ಲ ಎಂದು ಸುತ್ತಲೂ ನೋಡುತ್ತಲೇ ಹೇಳಿದರು. ಹೌದು ಅಮ್ಮ, ಅದಕ್ಕೆ ಮೊದಲು ನಾನು ಇವರ ಸಂಬಂಧ ಒಪ್ಪಲಿಲ್ಲ ಎಂದನು. ಮಗನು ಯೋಚಿಸಿದ ರೀತಿಯು ಒಂದೇ ರೀತಿ ಸರಿಯಾಗಿತ್ತು ಎಂದುಕೊಂಡವರಿಗೆ ಹೊಸ ಚಿಂತೆ ಮನೆ ಮಾಡಿತು. ಆರಾಧ್ಯ ಇಷ್ಟು ದಿನ ತನ್ನ ಜೊತೆ ಕರೆಯಲ್ಲಿ ಚೆನ್ನಾಗಿಯೇ ಮಾತನಾಡಿದರೂ ಸಹ ಇಷ್ಟು ದೊಡ್ಡ ಅರಮನೆಯಲ್ಲಿ ರಾಜಕುಮಾರಿಯ ಹಾಗೆ ಬೆಳೆದವಳು ನಮ್ಮ ಮನೆಗೆ ಹೊಂದಿಕೊಳ್ಳುತ್ತಾಳ ಎನ್ನುವ ಭಯ ಆಗಲೇ ಅವರ ಮನದಲ್ಲಿ ಮನೆ ಮಾಡಿತ್ತು.
ಅಡುಗೆ ಮನೆಗೆ ಬಂದವಳೇ ಶೆಲ್ಫ್ ಮೇಲೆ ತಾನು ಹಿಡಿದಿದ್ದ ಹಾಲಿನ ಲೋಟವನ್ನು ಇಟ್ಟವಳು, ಸೀತಮ್ಮ, ಅವರು ಬಂದಿದ್ದಾರೆ, ಇವತ್ತೇ ನಾನು ಈ ರೀತಿ ಬಟ್ಟೆಯನ್ನು ಹಾಕಿಕೊಳ್ಳಬೇಕಿತ್ತಾ ಎಂದು ಮುಖ ಚಿಕ್ಕದು ಮಾಡಿ ಹೇಳಿದಳು. ಯಾರು ಬಂದಿದ್ದಾರೆ ಆರಾಧ್ಯ? ನೀನು ಹಾಕಿರುವ ಬಟ್ಟೆಗೆ ಏನಾಗಿದೆ? ಈ ಬಟ್ಟೆಯಲ್ಲಿ ಈ ನೀನು ಪುಟ್ಟ ರಾಜಕುಮಾರಿಯ ಹಾಗೆ ಕಾಣಿಸುತ್ತಿದ್ದೀಯಾ ಗೊತ್ತಾ? ಅವಳ ಮುಂದೆ ಲಟಕೆ ಮುರಿಯುತ್ತಾ ಹೇಳಿದರು ಸೀತಮ್ಮ. ಸೀತಮ್ಮ, ನಿಮಗೆ ನಾನು ಯಾವಾಗಲೂ ಚಂದವಾಗಿಯೇ ಕಾಣುತ್ತೇನೆ, ಆದರೆ ಅವರಿಗೆ ಎಂದು ಉಸಿಮುನಿಸು ತೋರಿದಳು. ಸೀತಾ ಅವರಿಗೆ ಅವಳ ಮಾತು ಅರ್ಥವಾಗದೆ ಯಾರಿಗೆ ಎಂದರು. ಸೀತಮ್ಮ, ರಿಷಿ ಬಂದಿದ್ದಾರೆ ಎಂದು ಅಳುಮುಖ ಒತ್ತು ಹೇಳಿದಳು. ರಿಷಿ ನಿನ್ನನ್ನು ಮದುವೆಯಾಗುವ ಹುಡುಗ ಅಲ್ಲವಾ? ಕಣ್ಣರಳಿಸಿ ಕೇಳಿದರು. ಸೀತಾ ಅವರ ಮಾತಿಗೆ ಹೌದು ಎಂದು ತಲೆಯಾಡಿಸಿದಳು. ನಮ್ಮ ಮುದ್ದು ರಾಜಕುಮಾರಿಯನ್ನು ಮದುವೆಯಾಗುವಂತಹ ಅದೃಷ್ಟವಂತ ಯಾರು ಎಂದು ನಾನು ಈಗಲೇ ನೋಡಿ ಬರುತ್ತೇನೆ ಎಂದು ಹೊರಹೋಗುತ್ತಿದ್ದ ಸೀತಾ ಅವರ ಕೈ ಹಿಡಿದವಳು, ಸೀತಮ್ಮ, ಮೊದಲು ಅವರಿಗೆ ಕುಡಿಯಲು ಏನಾದರೂ ಮಾಡಿಕೊಡಿ, ಅಷ್ಟರಲ್ಲಿ ನಾನು ಬಟ್ಟೆ ಬದಲಿಸಿ ಬರುತ್ತೇನೆ ಎಂದು ಅಡಿಗೆ ಮನೆ ಬಾಗಿಲಿಗೆ ಬಂದವಳಿಗೆ ಮತ್ತೊಮ್ಮೆ ಈ ರೀತಿ ಅವರ ಮುಂದೆ ಹೋಗಲು ನಾಚಿಕೆಯಾಗಿ ನಾಚಿಕೆ ಆವರಿಸಿಬಿಟ್ಟಿತು. ಸೀತಮ್ಮ, ಈಗ ನಾನು ನನ್ನ ರೂಮ್ಗೆ ಹೋಗಬೇಕು ಎಂದರೆ ಅವರ ಮುಂದೆ ಅದು ಹಾದು ಹೋಗಬೇಕು, ಈಗ ಹೇಗೆ ಹೋಗಲಿ ಎಂದಳು. ನಮ್ಮ ಆರಾಧ್ಯಳಿಗೆ ಯಾವಾಗಿನಿಂದ ಇಷ್ಟೊಂದು ನಾಚಿಕೆ ಬಂದು ಬಿಟ್ಟಿತು ಎಂದು ನಕ್ಕವರು, ಅಲ್ಲಿ ಅವರಿಬ್ಬರೇ ಕುಳಿತಿದ್ದಾರೆ, ಬಾ ನಾನು ಕೂಡ ಮಾತನಾಡಿಸಿ ಮೊದಲು ನಿನ್ನ ಮಮ್ಮಿಯನ್ನು ಕರೆಯುತ್ತೇನೆ, ಆ ನಂತರ ಅವರಿಗೆ ಕುಡಿಯಲು ಏನಾದರೂ ಮಾಡಿಕೊಡುತ್ತೇನೆ ಎಂದು ಅವಳನ್ನು ಕರೆದುಕೊಂಡು ಬಂದಿದ್ದರು. ನಮಸ್ತೆ, ನನ್ನ ಹೆಸರು ಸೀತಾ ಅಂತ, ಇವರ ಮನೆಯಲ್ಲಿ ತುಂಬ ವರ್ಷಗಳಿಂದ ಅಡಿಗೆ ಕೆಲಸ ಮಾಡಿಕೊಂಡು ಬಂದಿದ್ದೇನೆ ಎಂದು ಸೀತಾ ಅವರು ಹೇಳುತ್ತಿದ್ದಾಗೆ, ಸೀತಮ್ಮ ಎಂದವಳು ಅವರ ಭುಜ ಬಳಸಿ, ಅತ್ತೆ, ಇವರು ಸೀತಮ್ಮ ಎಂದು, ನಮ್ಮ ಮನೆಯಲ್ಲಿ ಇವರು ಒಬ್ಬರು ಎಂದಿದ್ದಳು. ಕೆಲಸದವರನ್ನು ಮನೆಯವರ ಹಾಗೆ ನೋಡುವುದು ಈ ಮನೆಯವರ ದೊಡ್ಡ ಗುಣ ಎಂದವರು, ನೀವು ನಮ್ಮ ಆರಾಧ್ಯಳನ್ನು ಮದುವೆಯಾಗುವವರು ಎಂದು ಕೇಳಿ ಬಹಳ ಸಂತೋಷವಾಯಿತು. ಐದು ನಿಮಿಷ ಕುಳಿತಿರಿ, ಸ್ಪಂದನ ಮೇಡಮ್ನನ್ನು ಕರೆಯುತ್ತೇನೆ, ಅಷ್ಟರಲ್ಲಿ ನಮ್ಮ ಆರಾಧ್ಯ ಪುಟ್ಟ ಬಟ್ಟೆ ಬದಲಿಸಿ ಬರುತ್ತಾಳೆ ಎಂದು ಸೀತಾ ಅವರು ಹೇಳುತ್ತಿದ್ದ ಹಾಗೆ ಅಲ್ಲಿಂದ ತನ್ನ ಕೋಣೆಗೆ ಓಡಿಬಿಟ್ಟಳು. ಅವಳು ಓದತ್ತಲೇ ನೋಡಿಕೊಂಡು ಮುಗುಳು ನಕ್ಕವರು, ಆರಾಧ್ಯ, ನಿಮ್ಮನ್ನು ನಮ್ಮ ಮನೆಯಲ್ಲಿ ನೋಡಿ ಬಹಳವೇ ನಾಚುತ್ತಿದ್ದಾಳೆ ಇವತ್ತು ಎಂದು ಹೇಳುತ್ತಲೇ ಸ್ಪಂದನ ಅವರನ್ನು ಕರೆಯಲು ಹೋಗಿದ್ದರು. ಮುಂದುವರೆಯುವುದು. ಧನ್ಯವಾದಗಳು.